ನಿನ್ ಗಂಡ ಊಟ ಮಾಡ್ಕೊಂಡು ಹೋಗು ಅಂದ್ರೆ ಹಂಗೆ ಹೋಗೋದಲ್ ಮಗ.
ಅಯ್ಯೋ, ನಾನು ಹೇಳ್ದೆ ಕಣವ, ಇರಿ ಇರಿ ಅಂತ. ಇಲ್ಲ ಹೋಯ್ತೀನಿ ಅನ್ಕೊ ಹೋದ್ರು. ಅಲ್ಲಿ ಅತ್ತೆ ಏನಾರು ಅನ್ಕತ್ತದೆ ಅಂದ್ಬಿಟ್ಟು ಹಂಗೆ ಆಡ್ತಾರೆ. ಅತ್ತೆ ಯಾಕೆ ಕಡೆ ಅಂತ ಕೈ ಕೈ ಅನ್ನೋದೇ ಕಣವ ಇತ್ತೀಚೆಗೆ.
ಏನಾರ ಅಲ್ಲಿ ಸುಮ್ಕಿರಿ, ನೀ ಏನು ಮಾಡಿಯೇ? ಅವ್ರಿಗೂ ಗೊತ್ತು ನಮ್ಮ ತಾವು ಏನು ಬಂಡವಾಳಿಲ್ಲ ಅಂತ. ಈಗ ಅಗ್ರ ತೋರ್ಸ್ಕೊಂಡ್ರೆ ಅದಕ್ಕೆ ಕಣವ, ಅಗ್ರ ತೋರ್ಸ್ಕೊಳಕ್ ಹೋಗ್ಬಾರ್ದು ಯಾವತ್ತೂ. ಕಷ್ಟ ಸುಖ ಅಪ್ಪನ ಮನೆದು ಅಪ್ಪನ ಮನೆಗೆ, ಗಂಡನ ಮನೆದು ಗಂಡನ ಮನೆ ಇರಬೇಕು. ಹಿಂಗೆ ಅಗ್ರ ತೋರ್ಸ್ಕೊಂತಿರೋದಕ್ಕೆ ತಾನೇ ಅಲ್ಲಿ ಹಿಡ್ದು ನೋಡೋದವರು ನಮಗೆ ಏನು ಗೊತ್ತಿಲ್ಲದಕ್ಕೆ ತಾನೇ ಮಾತಾಡೋರು. ಮಾತಾಡಲಿ ಬಿಡು, ನೀನೇನು ಮಾಡೋಕ್ಕಾದದು? ಹ್ಞೂ, ಸಿಕ್ಕಿಲ್ಲ ಅವ. ನೀನು ಏನು ಇದು ಮಾತು ಕಿತ್ತಾಡಕ್ಕೆ ಹೋಗ್ಬೇಡ ನೀನು. ಯಾವ ಸುದ್ದಿನೂ ಬೇಡ, ತಂಟೆನೂ ಬೇಡ. ನೆಮ್ಮದಿಯಾಗಿ ಅಡುಗೆ ಮಾಡು, ಕರಿ ಈಕು, ಉಣ್ಕೊ ತಿನ್ಕೊಂಡು ನೆಮ್ಮದಿ ಕಾಲ ಕಳಿ. ಅವಳ ಸೌಭಾಗ್ಯದ ಏನಿಲ್ಲ ತಾನೇ.
ಅಯ್ಯೋ, ನನ್ನ ಆದ್ನಿ ಚಿನ್ನ ಕಣವ ಮಾತ್ರ ಹೆಣ್ಣು. ಏನು ಮಾಡಲಿ ಏನು ಬಿಡ್ಲಿ, ಒಂದು ದಿವಸ ಚೆನ್ನಾಗಿಲ್ಲ ಅನ್ನಿಲ್ಲ. ಚೆನ್ನಾಗದೆ ಕಣೋದಕ್ಕೆ ಮೊದಲು ನೀವು ಊಟ ಮಾಡಿ, ನೀವು ಊಟ ಮಾಡಿ ಅನ್ಕೊಂಡು ನನ್ನೇ ಹಿಂಸೆ ಮಾಡ್ತಾಳೆ ಕಣವ. ನನ್ನ ಊಟ ಮಾಡಗಂಡು ಬಿಡೋಕಿಲ್ಲ, ಊಟ ಮಾಡಿರೋದಕ್ಕೆ ಊಟ ಮಾಡಿ ಅನ್ಕೊಂಡು. ಬೆಳಿಗ್ಗೆ ಉಂಡ್ರೆ ಮಧ್ಯಾಹ್ನನೇ ಉಣ್ತಿದ್ದಿಲ್ಲ ಊಟವ, ಸಂಜೆಗೆ ಏನು ಉಣ್ತಿದ್ದಿದ್ದು. ಈಗ ಅವಳು ಬಾ ಅಂತಾನು ಬಂತವಿಂದನೂ ಮಧ್ಯಾಹ್ನ ಹೊತ್ತು ಊಟ ಮಾಡ್ತೀನಿ. ಊಟ ಮಾಡಿಸ್ತಾಳೆ, ಮಾಡಿರೋದಕ್ಕೆ ಮಾಡಿ ಅನ್ಕೊಂಡು ಇಕ್ಕ ಬರಗಂಟು ಬಿಡೋಕಿಲ್ಲ. ಆಮೇಲೆ ತುಪ್ಪ ಗಿಪ್ಪವ ಅಲ್ಲಿ ಹಸಿ ಬೆಣ್ಣೆ ಚೆನ್ನಾಗದೆ. ಆಚೆಸಿನ ಬೆಣ್ಣೆ ಕೊಟ್ಟು ಕಳ್ಸದಲ್ಲ, ಅದು ಕನ್ಗಿಸ್ಕೊಂಡಿರ್ತಾಳಲ್ಲ. ಒಂದು ತಂದು ಹಸ್ತ್ರಲ್ಲಿ ಒಂದು 4 ದಿವಸ ಹಸಿ ಬೆಣ್ಣೆನೆ ಉಣ್ತಾಳಲ್ಲ. ಆಮೇಲೆ ಕಣ್ಗುಸ್ಕೊತಾಳೆ, ಕಣ್ಗುಸ್ಕೊಂಡ್ರು ಹಾಕೊಡ್ತದೆ ಹಸಿ ಬೆಣ್ಣೆನೂ. ಊಟ ಮಾಡು, ಊಟ ಮಾಡೋದಕ್ಕೆ ಊಟ ಮಾಡೋದಕ್ಕೆ ಅನ್ಕೊಂಡು ಪಾಪ ಹಾಕೊಡ್ತದೆ ನಮ್ಮ ಅತ್ತೆ ಇಲ್ಲದೆ ಹೋದಾಗ. ನಮ್ಮ ಅತ್ತೆ ಮಾತ್ರ ಆತ ತಿರಿಕ ಉಣ್ಣು ಹಂಗೆ ಹಿಂಗೆ ಅಂತದೆ. ಅವಳು ನಮ್ಮ ಅತ್ತೆ ಇದ್ದಾಗ ನಾನು ಊಟನೇ ಮಾಡೋಕ್ಕಿಲ್ಲ, ಹೊರ್ಗಡೆ ಕದಂಗೆ ಉಣ್ತೀನಿ. ಇಲ್ಲದೆ ಹೋದ್ರಂತೂ ಬರೋದಕ್ಕೆ ಇಲ್ಲೇ ಇಕ್ಕೊಂಡು ಬನ್ನಿ ಬನ್ನಿ ಅಂದ್ಕೊಂಡು ತುಪ್ಪ ಬೆಣ್ಣೆನ ಹಾಕೊಡ್ತದೆ. ಸುಮ್ಮನೆ ಇರೋದು ಹೇಳ್ಬೇಕಲ್ವವ, ನನ್ನ ಆದ್ನಿ ಮಾತ್ರ ಚಿಂದಂತವಳು ಕಣವ. ಹೆಂಗೋಳು ಒಳ್ಳೆತನಕ್ಕೆ ಒಂದು ಒಳ್ಳೇದಾಯ್ತು ಹೆಂಗೋ. ಚೆನ್ನಾಗಿ ಸೇರ್ಕೊಂಡ್ಲು ಬಿಡು. ಅವಳ್ದು ಏನೂ ಇಲ್ಲ ಕಣವ ಏತ್ನೆ. ಇವ್ರ ಸಾಲ ಸೋಲ ಮಾಡ್ಕೊಬಿಟ್ಟಾರೆ, ಅದೊಂಚೂರು ತೀರ್ಸ್ಕೊಬಿಟ್ರೆ ಅವ್ರದ್ದೇನು ತೊಂದರೆ ಇಲ್ಲ. ಪಾಪ ಅವಳು ಹೆಂಗೋ ನೆಮ್ಮದಿ ಆದ್ಲು.
ಹೆಂಗೋ ನೆಮ್ಮದಿಗಿರ್ಲಿ ಸುಮ್ಕಿರ್ ಮಗ, ಅದೇನೋ ಬೇಕಾಗಿರೋದು ನೆಮ್ಮದಿಯಾಗಿರ್ಲಿ. ಅವಳು ನೆಮ್ಮದಿಯಾಗಿರ್ಲಿ, ನಿನಗೆ ನೆಮ್ಮದಿ.
ಹ್ಞೂ, ಇನ್ನೇನವ, ಹೆಂಗೋ ಚೆನ್ನಾಗಿ ಅವಳೆ ಕಣವ, ಏನು ತೊಂದರೆ ಇಲ್ಲ.
ಚೆನ್ನಾಗಿರ್ಲಿ ಸುಮ್ಕಿರವ.
ಗಾಯತ್ರಿ, ಗಾಯತ್ರಿ.
ಇದೇನಿದ್ದು ಇವರು?
ಓ ಅಲ್ಲ, ಕೋಳಿ ಬಾರ್ ತರ್ಸ್ಬಿಟ್ಟು ನೀವು ಹೊಂಟೋಗಿದ್ರಲ್ಲ, ನಾನೆಲ್ಲ ಒಂಟೆ ಹೋದ್ರೆ ಅಂತೀನಿ.
ರೀ ಬನ್ನಿ.
ನಡ್ರಿ ಅತ್ತ ಕುತ್ಕೊಳ್ಳಿ.
ಓ, ಇಲ್ಲ ಅದೇ ಸುಮ್ಕಿರಿ. ಓಹೋ, ಸೊಸೆ ಏನವ?
ಮಾವ ಹೋಯ್ತೀನಿ ಅನ್ಬಿಟ್ಟು ಹೋದ್ರಿ, ಮತ್ತೆ ಮತ್ತೆ ಬಂದಿದ್ದೀರಿ.
ನನ್ನ ಸೊಸೆ ಇರುಮವ ಇರುಮವ ಅಂತಿಲ್ಲ, ಅದಕ್ಕೆ ಬಂದೆ ಕಣವ.
ಮಾವ ಹೋಗ್ಬೇಡಿ, ನೀವು ಇಲ್ಲೇ ಇರಿ.
ಓ ಆಯ್ತು ಆಯ್ತು.
ಓ, ಮಾತಾಡ್ತಾ ಇರಿ, ನಾನು ಬರ್ತೀನಿ.
ಎಲ್ಗ ಹೋದಿ?
ಒಂದು ನಾಲ್ಕು ಮಾಟೆ ತಕ ಬರ್ತೀನಿ.
ಹ್ಞೂ ಸರಿ ತರೋಗು.
ಏ ಬನ್ನಿ, ಇರೋದಾಯ್ತದಂತೆ.
ಆಯ್ತಾ, ರೀ.
ಏನ್ರಿ ಈಗ ಹೋಗಿ ಹಿಂಗೆ ಬಂದ್ರಿ?
ಏನು ಮಾಡನೆ ಮತ್ತೆ? ಏನೋ ಒಳ್ಳೆ ಮರ ಅನ್ಕೊಂಡು ಜಗಳಕ್ಕೆ ಬರ್ತಾಳೆ, ಇನ್ನೇನು ಮಾಡನೆ ಹೇಳು?
ಯಾಕೆ ಏನಾಯ್ತು?
ನೀನು ಇಲ್ಲೇ ಉಳ್ಕೊಂಡಿದ್ದೆ ಅಂದ್ಬಿಟ್ಟು ಜಗಳಕ್ಕೆ ಬಂದಿದ್ದು ಕಲೆ.
ಅದಕ್ಕೆ ರೀ, ಅದಕ್ಕೆ ನಾನು ಬರ್ತೀನಿ ಅಂದ್ರೆ ಅದಕ್ಕೆ ಕಣಪ್ಪ.
ಏ ಸಿಕ್ಕಿಲ್ಲ, ಸುಮ್ಮನಿರು. ಅತ್ಕರಾಕತೆ ಇವರು ಅತ್ತೆ ಬಂದಿತ್ತಂತೆ ಸೋಬಾಗಿರತ್ತೆ, ಭಾನುವಾರ ಕಳಿಸ್ಕೊಡಿ ಅಂದ್ಬಿಟ್ಟು ಹೇಳಕ್ಕೆ. ಅದಕ್ಕೆ ಸಾರನೇ ಮಾಡಿಸ್ಬೇಕು, ಚೈನೇ ಮಾಡಿಸ್ಬೇಕು, ಅದನ್ನೇ ಮಾಡಿಸ್ಬೇಕು, ಇದನ್ನೇ ಮಾಡಿಸ್ಬೇಕು ಅಂದ್ಲು. ಅತ್ತೆ ನನಗೆ ಬಸ್ ಸ್ಟ್ಯಾಂಡ್ ಸಿಕ್ಕದೆ ಹೇಳ್ತು ಅತ್ತೆ, ಹಿಂಗೆ ಭಾನುವಾರ ಕಳ್ಸ್ಕೊಟ್ಬಿಟ್ರಪ್ಪ, ನೀವು ಬಾವ ಯಾಕೋ ಬೇಜಾರು ಮಾಡ್ಕೊಂಡವ್ನಿ ಅಂತಂಗಂತ. ಅದಕ್ಕೆ ಅತ್ತೆ ಹಿಂಗೆ ಆಗ ಕೂತದಲ್ಲತ್ತೆ, ಏನು ಕೈಲಿ ಕಾಸಿಲ್ಲ, ಹೆಂಗೆ ಕಳ್ಸೋದತ್ತೆ ನಿಮಗೆ ಗೊತ್ತಲ್ಲ, ಏನಾರು ಮಾಡಿ ಕಳಿಸ್ಬಾರ್ದು ಅಚ್ಚುಕಟ್ಟಾಗಿ ಅಂತ ಅಂದಿದ್ದಕ್ಕೆ ಪಾಪ ಅತ್ತೆನೇ ಹೇಳೋರು, ಏನು ಬೇಡ ಕಣಪ್ಪ, ನೀನು ಮಾಡಿಲ್ಲ ಅನ್ನಕ್ಕಿಲ್ಲ, ನನಗೂ ಗೊತ್ತು ನಿಮ್ಮ ಮನೆ ಪರಿಸ್ಥಿತಿ ಏನು ಅಂತ, ನೀನು ತಡಕ್ಕೆ ಅದು ಏನು ಮಾಡಬೇಕು, ನಿನ್ನ ಪ್ರೀತಿ ಇರೋದು ನೀನು ಮಾಡುವೆ, ನಾವೇನು ಬೇಡ ಅನ್ನಕ್ಕಿಲ್ಲ, ಯಾವಾಗಾರು ಮಾಡುವೆ ನಿನ್ಗೆ ಆದಾಗ ಸುಮ್ಮನೆ ಕಳಿಸ್ಕೊಡು ಅಂತ ಅಂತದೆ. ಅವ್ನು ಬಂದು ಹೇಳಿದ್ರೆ ಅದು ಹೆಂಗೆ ಮಾಡಕ್ಕಿಲ್ಲ ಅಂದೇ, ಮಟ್ಟಕ್ಕಿಲ್ಲ ಅಂದೇ, 1 ಎಕರೆ ಆಸ್ತಿ ಇಲ್ವಾ, 2 ಎಕರೆಲಿ ಅವಳಿಗೊಂದು ಎಕರೆ ಸೇರ್ಬೇಕಲ್ವಾ, ಕೇಳಕ್ಕೆ ಬಂದಿದ್ದಾಳೆ ಬುಡಕ್ಕೆ ಬಂದಿದ್ದಾಳೆ ಹಂಗೆ ಹಿಂಗೆ ಅಂತ ಕೋಪತ್ಬಿಟ್ಟು ನಿನ್ನ ಆಸ್ತಿ ನೀನೇ ಮಡಿಕೋ, ಹೆಂಗಾರು ಕಳ್ಸ್ಕೊಳಕಾರ ಕಳ್ಸ್ಕೊ, ಬುಡಾಕಾರ ಬಿಡು ಅಂತ ಕರ್ದು ಬತ್ತೇನೆ ಇದಾಗೆ.
ಅಯ್ಯೋ ಅತ್ತೇನೋ ಆಡ್ತದೆ ಅಂದ್ಬಿಟ್ಟು ನೀವು ಹಂಗೆ ಬರೋದ್ರಿ, ಸೌಭಾಗ್ಯ ಅನ್ಕೊಳಕಿಲ್ಲ.
ಏನಾರು ಅನ್ಕೊಳ್ಳಿ ಬಿಡು, ಏನು ನಾವೇ ಸರಿ ಆಸ್ತಿ ಮಾಡಿರೋರು ಅಂತ ಯಾರು ಸಂಪಾದನೆ ಮಾಡ್ತೋದು ಮಾಡಿವಿ ಅನ್ಕೊಂಡು ಒಳ್ಳೆ ಏನೋ ಒಳ್ಳೆ ಬಾಯಿ ಬಂದಂಗೆ ಮಾತಾಡ್ತಾಳೆ. ಏನಾರು ಮಾಡ್ಕೊಳ್ಳೋಕೆ ಅದಕ್ಕೆ ಬಂದ್ಬಿಟ್ಟಕಲೆ, ಎಲ್ಲಾರೇ ನಾವು ಎಲ್ಲಾರು ಮನೆ ಹೋಗಿನೇ ಮಾಡ್ಕೊಂಡಿರಕ್ಕಾಯ್ತದೆ ಬಿಡು, ಇನ್ನೇನು ಮಾಡೋಕ್ಕಾದದು.
ಅವನಿಲ್ಲ ಮಗ
ಅಲ್ಲಿ ಬತ್ತಾವನೆ ಅವನುವೇ ಕರ್ಕೊಬಂದೆ ಅವನುವೇ ಬತ್ತವನೇ ಅಲ್ಲಿ ಆಚೆಲಿ ಸುನೀತಾ ಅವಳೆಲ್ಲ ಮಾತಾಡ್ತಿತ್ತು, ಸುನೀತನ ಕುಟೆ
ಎಲ್ಲಿದಾನು? ವಾ ಚಲಿದಾನ ಬಂದ ಅವನುವೇ.
ಕರ್ಕೊಬಂದೆ ಸ್ಕೂಲ್ ತಕ ಹೋಗಿ ಇನ್ನೇನು ಮಾಡಾನೆ, ಏನು ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಹಂಗೆ ಅಂದಂಗೆಲ್ಲ ಅನ್ಸ್ಕೊಂಡು ಅಲ್ಲಿ ಇರೋಕ್ಕದ ಮಾಡು ಬಂಗವ, ಹೆಂಗಾರು ಕಳ್ಸ್ಕೊಳ್ಳಿ ಹೆಂಗಾರು ಬಿಟ್ಕೊಳ್ಳಿ ಅಂತ ನಮ್ಗೇನು ಸುಮ್ಮನೆ ಆಯ್ಕಿಲಕತ್ತೆ ಕೂಡ ಎಲ್ಲ ಹೊಡ್ದಾಡಕ್ಕೆ ಇರಕತ್ತಿದೆ ಎಲ್ಲಾರು ಬಾಡಿಗೆ ಗಿಡ್ಗೆ ಮನೆ ಮಾಡ್ಕೊಂಡು ಅದು ಯಾವಾಗ ಅದೇನು ಮಾಡ್ಬೇಕು ಅನ್ಕೊಂಡಿದ್ರು ಮಾಡ್ಲಂತೆ, ಏನು ನಮ್ಮಿಂದನೇ ಬೆಳ್ಕರಿತದೆ ಅನ್ನಂಗೆ ಆಡ್ತಾಳೆ.
ಬಾವಿತಿಲ್ವ್ರಿ
ಇತ್ತು ಅಪ್ಪ ಅಪ್ಪ ಏನು ಮಾಡೋದು, ಅಪ್ಪ ಏನು ಮಾಡೋದು ಹೇಳು, ಇವು ಅವು ಕೊಲ್ತಿರೋ ದುರ್ಬುದ್ಧಿಗೆ ನನಗೆ ಒಂಥರ ಬೇಜಾರಾಗೋಯ್ತು ಕಲೆ, ನನಗಂತೂ ಇವತ್ತು ಹೊಸಿ ಬೇಜಾರಾಗಲಿಲ್ಲ. ಅದೇನಾದ್ರು ಆಗಲಿ ಬಿಡು, ನಾನಂತೂ ಹೋಯ್ಕಿಲ್ಲ ಇನ್ನು ಬಾಣ್ತಿನಾರು ಕಳ್ಸ್ಕೊಳ್ಳಿ ಏನಾರು ಕಳ್ಸ್ಕೊಳ್ಳಿ. ನಾನು ಅಯ್ಯೋ ಬಿಡು ಜನಗಳು ಆಡ್ಕೋತಾರೆ ನೋಡು ನೋಡು ಹಂಗೆ ಹಿಂಗೆ ಇರೋಳೊಬ್ರು ತಂಗಿಗೆ ಇವರು ಮಾಡ್ದಂಗೆ ಹೋದ್ರು ಹಂಗೆ ಹಿಂಗೆ ಅನ್ಕೋತಾರೆ ಅನ್ಕೊಂಡು ನಾನು ಅಲ್ಲಿ ಕಚ್ಕೊಂಡು ಸುಮ್ಮನಾಗಿರೋದು. ಯಾವತ್ತೂ ಬರಬೇಕಾಗಿತ್ತು, ಏನು ಮಾತಿನ ಹತೋಟಿಗಾಡಲ್ಲ, ಅವಳು ಆಸ್ತಿನ ಬೇಡ, ಅವಳು ಬದುಕು ಬೇಡ, ಅವಳು ಮನೇನು ಬೇಡ, ಎಲ್ಲನೂ ಮಗಳಿಗೆ ಬರ್ಕೊಳ್ಳಿ ಹೋಗು. ಆಸ್ತಿ ಇಲ್ವಾ ಬದುಕಿಲ್ವಾ ಅಂದ್ರೆ ಏನು 70 ಎಕರೆ ಸಂಪಾದನೆ ಮಾಡಿರೋಂಗೆ ಕರ್ತವೆ 2 ಎಕರೆಗೆ ಏನು ಅವ್ರು ಸಂಪಾದನೆ ಮಾಡಿದಾರೆ ನಮ್ಮ ಮೈನಾಸ್ತಿ ಅದುವೇ ಅವರೇ ಮಡಿಕೊಳ್ಳಾಕು, ಮಗಳಿಗಾರೆ ಬರೀಲಿ ಅವ್ರಾರೇ ಮಡಿಕೊಳ್ಳಿ. ಪಾಪ ಅಪ್ಪು ನೋಡು ಹೊಟ್ಟೆ ಉರಿತಿತ್ತು ನನಗೆ, ಏನು ನಮ್ಮ ಅವ್ವನಿಗೇನು ಬಾಯಿಗೆ ಹೆಂಗೆ ಬರ್ತದೆ ಹಂಗೆ ಮಾತಾಡಿದ್ರೆ ಅದದ
ಸರಿ ಆಯ್ತು, ಸುಮ್ಮನಿರಿ ತಗಿನ ಏನು ಮಾಡೋಕ್ಕದದು, ಸುಮ್ಮನಿರ್ರಿ, ಬೇಜಾರು ಮಾಡ್ಕೋಬೇಡಿ.
ಬೇಜಾರು ಅಂತಲ್ಲ ಕಲೆ, ನನಗೆ ಎಷ್ಟು ನನಗೆ ನಿಜವಾಗ್ಲೂ ತಲೆ ಕೆಟ್ಟೋದಂಗೆ ಆಯ್ತು ಕಲೆ ನನಗಂತೂ.
ಸಿಕ್ಕಿಲ್ಲ ಸುಮ್ಮನಿರಿ, ನೀ ಏನು ಮಾಡಿರಿ? ಅತ್ತೆ ಮಾಮೂಲಿ ಅಲ್ವ, ಯಾವಾಗಲೂ ಅವ್ರದ್ದು ಇದ್ದಿದ್ದೆ ತಾನೇ.
ಏನಿದ್ದಿದ್ದೋ ಕಾಣೆ ಕಣವ, ಅದೇನಿದ್ದಿದ್ದೋ ಕಾಣೆ, ಏನು ಒಂದು ಸಚಂದ ಎರಡು ಸಚಂದ ಏನೋ ಅವರೇ ಸರಿ. ಅಯ್ ಥೂ ತಲೆ ಕೆಟ್ಟೋದಂಗೆ ಆಯ್ತು ನನಗಂತೂ. ಮಂಗಳ ಮನೆ ಕತ್ತೀನಿ, ಎಲ್ಲಿ ಮನೆ ಕಳನೆ?
ಬನ್ನಿ ಈ ಕಡೆ ರೂಮಲ್ಲಿ, ಇಲ್ಲಿ ರೂಮ್ ಅದಲ್ಲ, ಅಲ್ಲಿ ಹೋಗಿ ಮನೆಗೆ ಹೋಗಿ.
ಸರಿ ಒಂದು ಮನೆ ಕತ್ತೀನಿ, ಆಮೇಲೆ ಹೇಳ್ಸು.
ಅಡುಗೆ ಆಗೋದಕ್ಕಾದ ಊಟ ಮಾಡ್ಕೊಬಿಡಿ.
ಬೇಡ ಬಿಡು, ಆಮೇಲೆ ಎದ್ದು ಊಟ ಮಾಡ್ತೀನಂತೆ.
ಸರಿ ಆಯ್ತು, ಹೋಗಿ ಮನೆಗೆ ಹೋಗಿ ಮತ್ತೆ.
ಹೋಗ ಅಣ್ಣ ಬಂದದೆ, ಮಾತಾಡಿಸ್ತಾ? ಹ್ಞೂ ಮಾತಾಡ್ಸ್ತಾ ಕಣತೆ. ಏ ಮಗನೇ, ಓಹೋ ಚೆನ್ನಾಗಿದ್ಯಪ್ಪ. ಹ್ಞೂ ಅಜ್ಜಿ ಚೆನ್ನಾಗಿವ್ನಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವ್ನಿ ಕಣ್ ಮಗನೇ, ಚೆನ್ನಾಗಿವ್ನಿ. ಬಳಿಕೆ ಅತ್ತೆ ಜೊತೆ ಮಾತಾಡ್ತೇವನಿ. ಮಾತಾಡು ಮಾತಾಡು. ಸುನೀತಾ ಬೇಯಿಸ್ಬಿಡು, 5 ಮೊಟ್ಟೆ ತಂದೀನಿ, ಬೇಯಿಸು. ಹಾಕೊಡು, ನಾಲ್ಕು ನಾಲ್ಕು ಚೂರು ಬಾಡ ಹಾಕ್ಬಿಟ್ಟು ಒಂದೊಂದು ಮೊಟ್ಟೆ ಹಾಕೊಡು, ಬೇಯಿಸು. ಹ್ಞೂ ಸರಿ ಅತ್ತೆ ಆಯಿತು. ಯಾಕೆ ಗೊತ್ತಲ್ಲ ಬಿಡು. ಯಾಕವ ಯಾಕೆ ಸಪ್ಕಿದ್ದಿ?
ಜಗಳ ಮಾಡ್ಕೊ ಬಂದವ್ರೆ ಕಣವ.
ಯಾಕೆ?
ಅದೇನೋ ಕಣೆ ಅತ್ತೆ, ಅದೇನೋ ಬಾಂತಿ ಕಳ್ಸೋ ವಿಷಯಕ್ಕೆ ಮಾತು ಮತ್ತೆ ಬೆಳ್ಕೊಂಡು ಅವಳಿಗೆ ಅಧಿಕಾರ ಇಲ್ವಾ ಆಸ್ತಿಲಿ? ನೀನೊಬ್ಬನಿಗೆ ಅಧಿಕಾರ ಇರೋದು, ಮಾಡಂಥದ್ದು ಮಾಡಬೇಕು. ಅದೇ ಹೇಳ್ತಿತ್ತಲ್ಲ, ಕತ್ಕೊಂಡ್ ಸರ, ಉಂಗ್ರ, ಆಮೇಲಿಂದ ಗೊಲ್ಸು, ಉಡ್ದಾರ, ಚೈನು ಎಲ್ಲ ತರ್ನೇಬೇಕು ಅಂತವ. ಆ ವಿಷಯಕ್ಕೇನೋ ಅವನು ಮಗನು ಜಗಳ ಆಡ್ಕೊ ಬಂದವ್ರೆ, ಜಗಳಕ್ಕೆ ಬಂದ್ಬಿಡ್ತಂತೆ. ಅದಕ್ಕೆ ಈ ಭಾನುವಾರನೇ ಕಳಿಸ್ಬೇಕು ಅಂದ್ರೆ ಅಷ್ಟೊಂದು ಎಲ್ಲವ ಮಾಡ್ಸೋರು ಅವ್ರ ತಾನೇ, ಎಲ್ಲಿ ಮಾಡ್ಸೋರು ಅತ್ತೆಗೆ ತಾನೇ ಗೊತ್ತಾಗಕ್ಕಿಲ್ವಾ? ಇವರೇ ಸಾಲ ಸೋಲ ಮಾಡ್ಕೊಂಡು ಇದು ಮಾಡ್ತಾ ಕುಂತವ್ರೆ.
ಕಾಣೆ ಕಣವ ನಿಮ್ಮ ಅತ್ತೆದು, ಅದು ಏನಂಗ ಆಡೋದು ನಿಮ್ಮ ಅತ್ತೆ ಕಾಣೆ ಕಣವ ನಮ್ಗಂತುವೆ. ಈಗ ಏನಂತೆ?
ಅದಕ್ಕೆ ಎಲ್ಲಾರು ಬಾಡಿಗೆ ಮನೆ ಮಾಡ್ಕೊಂಡಿರೋದ ಅಂತ ಕುಂತವ್ರೆ.
ಅಯ್ಯೋ, ಯಾ ಬಾಡಿಗೆ ಮನೆ ಬೇಡ ಅಂತಿದ್ದು ಬೇಡ, ಸುಮ್ಕಿರ್ ಮಗ, ಇರ್ಲಿ ಬಿಡು, ಇಲ್ಲೇ ಇರಿ ಹೊಸಿ ದಿವಸ ಕಲಿಸ್ಬೇಕು ಕತೆ. ಮತ್ತೆ ಏನವ ಅಮ್ಮನೆ ಸರಿ ಏನೆಲ್ಲಕ್ಕೂ ಕೈಯ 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 ಅಂತ ಕೂತ್ಕೊತದಲ್ಲ, ಹೋಗ್ಬೇಡಿ, ಇರ್ರೀಗ ಹೊಸಿ ದಿವಸ. ಅವರು ನಮ್ಮ ಬಿಟ್ರೆ ಇನ್ನು ಯಾರು ಗೊತ್ತಿಲ್ಲ ಅನ್ನಂಗೆ ಆಗ್ತದೆ ಅಮ್ಮನ್ಗೋವೆ. ಪಾಪ ನಿಮ್ಮ ಮಾವ ಮಾತ್ರ ಸುಮ್ಮನೆ ಹೇಳೋದಲ್ಲ, ಒಯ್ಯಿನ ಬಗ್ಗೆ ಮಾತಾಡಂಗೇ ಇಲ್ಲ. ನಾವು ಅಮ್ಮನ ಹೆಂಗೆ ಆಡೋದದು ಏನಪ್ಪ, ಏನು ಸತ್ತಾಗೇನು ಓದ್ಕೊ ಹೋತಾರ? ನಾವು ಹಂಗೆ ಆಡಿ ಆಡಿ ನೋಡು ಈಗ ಹೆಂಗಾಗಿದೆ ನಮ್ಮ ಪರಿಸ್ಥಿತಿ, ಹೆಂಗಾಗಿದ್ದವ, ಬೀದಿಗೆ ಬಂದು ನಿಂತೀವಿ. ಹಂಗೆ ಆಡಕ್ಕೆ ಹೋಗ್ಬಾರ್ದು ಮನ್ಸ. ನಿನ್ನ ಗಂಡ ತಾನೇ ಎತ್ತಾಗೆಂತ ಸತ್ತದ ಸುಮ್ಕೆ ಮಗ. ನನಗೆ ಪಾಪ ಒಯ್ಯಿ ನೋಡ್ರಿ ಹೊಟ್ಟೆ ಹೋಯ್ತದೆ ಅನ್ಕಂಡೆ ನಾನು. ಇದ್ದಕ್ಕಿದ್ದಂಗೆ ಬಂದ್ರಲ್ಲ, ಇರಿ ಇರಿ ಅಂದ್ರು ಹಿಂಸೆ ಮಾಡಿದ್ರು ಇರ್ದನೆ ಅಂತವ. ಹ್ಞೂ, ಇರ್ಲಿ ಸುಮ್ಕಿರು, ಇರ್ಲಂತೆ ಒಂದು 4 ದಿವಸ ಇರಿ, ಒಂದು ವಾರ 15 ದಿವಸ ಇರ್ರಿ, ಈಗ ಗೊತ್ತಾಯ್ತದೆ ಯಾವಾಗ ಬಂದಾರಂತೆ.
ಈ ಭಾನುವಾರ ಬಂದರಂತೆ ಕಣವ. ಅಲ್ಲ ಕಣವ, ನಮ್ಮ ಅತ್ತೆ ಈಗ ನಾವು ಹೋಗ್ಲಿಲ್ಲ ಅಂದ್ರೆ ಏನು ಅನ್ಕೊಳಕ್ಕಿಲ್ಲ ನೋಡು. ಬಾಂತಿ ಕಳ್ಸಕ್ಕೂ ಬರ್ನೇವ್ರ ಅವ್ರೆ ಅಂತ ಸಣ್ಣ ಜನ ಅನ್ಕೊಳಕ್ಕಿಲ್ವ? ಅವ್ರಾರೆ ಬುಂಡವನಾರವೇ.
ಯಾಕೆ ಅನ್ಕೊಂಡರು? ಸುಮ್ ಕೂತ್ಕೋ, ಅನ್ಕೊಳಕ್ಕೂ ಇಲ್ಲ ಎಂಥದ್ದು ಇಲ್ಲ ಕತೆ. ಯಾಕೆ ಇದು ಮಾಡಿ ನೀನು? ಅದು ಅನ್ಕೊಳಕ್ಕೂ ಏನೂ ಇಲ್ಲ, ಸುಮ್ಮನಿರ್ ಮಗ. ಇರ್ಲಿ ಸುಮ್ಕಿರು, ಹೊಸ ದಿವಸ ಕಲಿಸ್ಬೇಕು ಕತೆ. ಕಲಿಸ್ತಾರ ಹಾಕಿಲ್ಲ, ಕಲಿಸ್ಲಿ ಸುಮ್ಕಿರು. ಮತ್ತೆ ಏನು ಅವರೇ ಸರಿಯಾ? ಏನೋ ಒಂದು ಒಳ್ಳೆತನವ ದುರುಪಯೋಗ ಪಡಿಸ್ಕೊಳಕ್ಕೆ ಯಾವತ್ತೂ ಹೋಗ್ಬಾರ್ದು, ನಮಗೆ ಬೇಜಾರಾಯ್ತದೆ. ನಾವು ಯಾಕೆ ಬಂದಿದ್ದೇವೆ ಹೇಳು? ಈಗ ನಿನ್ನ ಗಂಡ ಪಾಪ ಅವ ಏನೇನು ಕಟ್ಕೊ ಹೋಯ್ತದೆ, ಕಟ್ಟಿಸ್ಕೊಂಡು ಕಟ್ಟಿಸ್ಕೊಂಡು ನಾವು ಬಾಡಿಗೆ ಎಲ್ಲಿ ಗಂಟ ಅಂತ ಕಟ್ಸೋದು ಇನ್ ಕೈಲಿ ಅನ್ಕೊಂಡು ನಾವು ಅರ್ಥಕೊಂಡು ನಾನು ಸೊಸೆ ನಾನು ಮಾತಾಡ್ಕೊ ಬಂದೋತಾನೆ. ಏನವ ಮಾಡಿದವು, ಏನು ಮಾಡಿದ್ವು? ನಾವೇನಾದ್ರು 1 ರೂಪಾಯಿ ಇಸ್ಕೊಂಡಿದ್ದಾವ? ನಮ್ಮನ್ನ ನಮ್ಮನ್ನ ಅಂತ ನಮ್ಮೆಗೆ ಅವ್ರಿಗೆ ಜಿದ್ದು ಇನ್ನೇನು ಇಲ್ಲ. ನಿಮ್ಮ ಅತ್ತೆಗೆ ಮಾಡ್ತಾನೆ ಮಾಡ್ತಾನೆ ಅಂತ ಏನು ಮಾಡಿದದು ಹೇಳವ ನೀನೇ.
ಅಯ್ಯೋ, ನಾವೇ ಏನು ಮಾಡಿದೆವು? ಸುಮ್ಮನಿರವ ಪಾಪ, ನಿಮ್ಮ ಮನವಾಸ ನೀವು ಒತ್ತುತ್ತಾ ಕುಂತಿದ್ದೀರಿ. ಸುಮ್ಮನೆ ಇಲ್ದೋದೆಲ್ಲ ಯಾಕೆ ಮಾತಾಡಬೇಕು? ಅವ್ರೇನೋ ಮಾತಾಡ್ತಾರೆ ಅಂದ್ಬಿಟ್ಟು ನಾವು ಮಾತಾಡಕ್ಕಾಗದ ಗೊತ್ತಿದ್ದುವೆ.
ಒಲಿ ತಲೆಗೆಡ್ಸ್ಕೊಬೇಡ, ಹೋಗು ಊಟಕ್ಕೆ ಉಣ್ಣಕ್ಕೆ ಕೊಡೋಗು, ಹೋಗು. ಮಟೆ ತಂದಿನಿ ಬೇಯಿಸ್ತದೆ, ಹೋಗಿ ನಿನ್ ಗಂಡಗೆ ಉಣ್ಣಕ್ಕೆ ಹೋಗು ಹೋಗು.
ಹ್ಞೂ, ಸರಿ ಕಣವ, ಆಯಿತು.
ಹೋಗಿ ತಲೆಗೆಡ್ಸ್ಕೊಬೇಡ, ಇರೋಗು. ಎಷ್ಟು ದಿವಸ ಕಂಟಿದ್ದೀರಿ ಇರಿ, ತಲೆಗೆಡ್ಸ್ಕೊಬೇಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.